ವರುಣ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ Chikkaranganaika ಮಾತನಾಡಿ, ಸಿದ್ದರಾಮಯ್ಯರವರು ಹಾಗೂ ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರ ವಿರೋಧಿ ಸರ್ಕಾರವಾಗಿದೆ. ಬಿಟಿ ಭಾಗ್ಯಗಳನ್ನು ನೀಡಿ ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ಮೀಸಲಿಟ್ಟಿದ್ದ 11,000 ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ಬಳಸಿಕೊಂಡು ಅನ್ಯಾಯವೆಸಗಿದ್ದಾರೆ. ಮುಖ್ಯಮಂತ್ರಿಗಳು ಇದೆಲ್ಲದರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು.
ಎಲ್ಲರೂ ಕೂಡ ಮಾತಾಡಿದ್ದಾರೆ. ಇವತ್ತು ಏನು ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ನೇತೃತ್ವ ಸರ್ಕಾರ ಜನಸಾಮಾನ್ಯ ವಿರೋಧಿ ಸರ್ಕಾರ ಆಗಿದೆ. ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ಮತ್ತು ರೈತರಿಗೆ ಯಾವುದೇ ರಕ್ಷಣೆ ಇಲ್ಲ. ಎಲ್ಲಿ ನೋಡಿದ್ರು ಕೂಡ ಒಂದು ರಕ್ಷಣೆ ಇಲ್ಲ ಮತ್ತು ಗಲಭೆ, ಕೋಮು ಗಲಭೆ ಇರ್ಬೋದು, ಇನ್ನೊಂದಿರ್ಬೋದು, ಸೃಷ್ಟಿ ಮಾಡ್ತಾ ಕಾಲಹರಣ ಮಾಡ್ತಾ ಇದೆ. ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಇವತ್ತು ಏನು ದಲಿತರು ಹಿಂದುಳಿದವರ ಹೆಸರಲ್ಲಿ ಬಂದಂತ ಈ ಸರ್ಕಾರ ಎಸ್ಸಿ ಎಸ್ಟಿಗಳ ಅನುದಾನ 11,000 ಕೋಟಿನ ಇವತ್ತು ಬಿಟ್ಟಿ ಭಾಗ್ಯಗಳನ್ನು ಅದು ಬಳಸ್ಕೊತು. ಅವತ್ತೇ ಎಚ್ಚರಿಕೆ ವಹಿಸಿದ್ರೆ ಕ್ಷಮಿಸಿ, ಈ ಸರ್ಕಾರ ಮೋಸ ಮಾಡಿ ಬಂದು ಇವತ್ತು ನಮ್ಮ ಎಸ್ಸಿ ಎಸ್ಟಿ ಹಣಕ್ಕೆ ಕೈ ಹಾಕಿ ಇವತ್ತು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿನ ಹಗರಣ ಆಗಿದೆ. ಅದು ಎಲ್ಲಿಗೋಗಿದೆ? ಬಾರ್ಗಳಿಗೆ, ಜ್ಯುವೆಲರ್ ಶಾಪ್ಗಳಿಗೆ. ಇದ್ರ ಮುಖಾಂತರ ತೆಲಂಗಾಣ ಚುನಾವಣೆಗೆ ಅದನ್ನು ಬಳಸಿದ್ದಾರೆ. ಅಂದ್ರೆ ಇಲ್ಲಿ ನಾಗೇಂದ್ರ ಅವರು ರಾಜೀನಾಮೆ ತಗೊಂಡಿದ್ದಾರೆ. ಅಂದ್ರೆ ಅದು ಒಂದು ಮೂಗ್ಗೆ ತುಪ್ಪ ಒರೆಸಕ್ಕಂಥ ಕೆಲಸ. ಯಾಕಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರೋದೇ ನಮ್ಮ ಸಿದ್ದರಾಮಯ್ಯ ಅವರ ಹಣಕಾಸು ಸಚಿವರಾಗಿದ್ದಾರೆ, ಅವರೇ ಹಣಕಾಸು ಅವರ ಹತ್ರನೇ ಇದೆ.